ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮತ್ತೆ ರಾಮು ಅವರು, ಸುಬ್ಬು ಅವರಿದ್ದಾರೆ, ನವೀನ್ ಅವರಿದ್ದಾರೆ. ಸೊ ನಾಲ್ಕು ಜನನು ಇವರ ಹೊಸ ಕಾರಲ್ಲಿ
Congratulation brother.
Kunigal ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಪಂಚಮುಖಿ ಟೆಂಪಲ್ಗೆ ಹೊರಟಿದ್ದೀವಿ. ಸೊ ಬನ್ನಿ ನೋಡ್ಕೊಂಬರೋಣ, ಹಾಗೆ ನಿಮಗೂ ತೋರಿಸ್ತೀವಿ. CNG ಹಾಕಿಸ್ತಾ ಇದ್ದೀವಿ ಕಾರಿಗೆ. ಆಯ್ತಾಯ್ತು, ಅಷ್ಟೇ ನಾವು ಹೋಗೋದದು.
ಹಳೆ ವರ್ಷ ಇವಾಗ ಹೆಂಗಂತ ಗೊತ್ತು.
ಅಯ್ಯೋ ಎಲ್ಲ ಬುಸ್ಸು ಅದೇ ಭಯ ಆಗಲ್ವೇನಪ್ಪ ನಿಂಗೆ?
ಹೆಬ್ಬುಲಿ ಹೆಬ್ಬುಲಿ ನಾನು.
ಸೊ ಎಲ್ಲರೂ ನಾಷ್ಟ ಮಾಡಬೇಕು ಅಂತ ಹೊಟ್ಟೆ ಹಸ್ಕೊಂಬಿಟ್ಟವ್ರೆ. ಸೊ ಅದಕ್ಕೆ ಯಾವುದು
ಏ ಇರೋ ಒಂದ್ ನಿಮಿಷ ಸ್ಲೋ ಮಾಡೋ ಗಾಡಿನ ಒಂದೇ ವೈ ಹೋಗು ಹೋಗು ಒಂದ್ ನಿಮಿಷ ಕಾಲ್ ಮಾಡ್ತೀನಿ.
ಅಲ್ಲಿ ನೋಡಿ, ಕೋಳಿ ಅಂಗಡಿ ಮೇಲೆ ಕೋಳಿನೇ ಇಟ್ಬಿಟ್ಟವ್ರೆ, ಬಿರಿಯಾನಿ ಅಂತ, ಮಾವಳ್ಳಿ ಬಿರಿಯಾನಿ ಅಂತೆ. ಸೊ ಅಷ್ಟು ಕೋಳಿ, ದೊಡ್ಡ ಕೋಳಿ ತಿನ್ನೋಕ್ಕಾಗಲ್ಲ ನಮ್ಮ ಕೈಲಿ, ಅದಕ್ಕೆ ಬೇಡ ಅಂತ ಮುಂದಕ್ಕೆ ಹೋಯ್ತಾ ಇದೀವಿ. ಇವ್ರು ಬೇರೆ ವೆಜಿಟೇರಿಯನ್ನು ಸುಬ್ಬೋರು, ಸೊ ಬೇಡ,
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು.
ಮುಂದೆ ಚಿತ್ರಾನ್ನ ಇಡ್ಲಿ ಏನಾದ್ರು ತಿನ್ನೋಣ, ಮುಂದೆ ಸೈಡ್ಗೆ ಹಾಕ್ತೀವಿ.
ಒಳ್ಳೆ ಚಟ್ನಿ ಸಿಗ್ಲಿ.
ಒಳ್ಳೆ ಚಟ್ನಿ ಬೇಕಂತೆ ನಮ್ಮ ರಾಮ ಅವ್ರಿಗೆ, ಇಡ್ಲಿ ಅಂತ ಕೇಳ್ಕೊಳ್ಳಿ. ನೋಡಿ ಟೋಲ್ ಇದೆ ಇಲ್ಲಿ, ಇಲ್ಲಿ ಫಾಸ್ಟ್ಯಾಗಲ್ಲಿ ಕಟ್ಟಾಗುತ್ತೆ ಅಮೌಂಟು.
3 ನಿಮಿಷದಲ್ಲಿ ಕಟ್ಟಾಗಿಲ್ಲ ಅಂದ್ರೆ ಫ್ರೀ ಬಿಡ್ತಾರಂತೆ.
ಎಷ್ಟು ಕಟ್
ಹೋಗಲ್ಲ, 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 ಹೋಗಲ್ಲ ನಾನು.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ನಿಮಿಷ ಆಗಿದೆ ನೀವೇ ಕೌಂಟ್ ಮಾಡ್ಕೊಳ್ಳಿ.
ಇದು ಯಾವುದು ಭಟ್ರಳ್ಳಿ. ಇಲ್ಲಿ ಮೂಳೆ ಕಟಾಕ್ಸ್ಕೊಳ್ಳೋರು ಇಲ್ಲೇ ನೋಡಿ, ಇಲ್ಲಿ ಹಾಕ್ಸ್ಕೊಳ್ಳೋರು ಬಿದ್ದು ಕೈ ಕಾಲು ಮುರ್ಕೊಂಡ್ರೆ ಬರ್ಬೋದು, ಕಟಾಕ್ಸ್ಕೋಬೋದು.
ಅಡ್ವಾನ್ಸ್ ಆಗಿ ಹಾಕ್ಸ್ಕೊಂಬಿಡೋಣ.
ಅಡ್ವಾನ್ಸ್ ಹಾಕೊಳ್ಳಿ, ಯಾರು ಬಿದ್ದು ಮುರ್ಕೊಳ್ಳಲ್ಲ.
ಫ್ರೆಂಡ್ಸ್ ಬನ್ನಿ, ಯಾವ್ದೋ ಇಡ್ಲಿ ವಡೆ ಐತೆ ತಿನ್ನೋಣ.
ಇಲ್ಲಿ ಯಾವುದೋ ಹೋಟೆಲ್ ಇಡ್ಲಿ ವಡೆ, ಇವ್ರು ಯಾಕೋ ಶರ್ಟ್ ಬಾ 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 ಸಖತ್ತು.
ಶಬಾಷ್ ಅಣ್ಣ ಶಬಾಷ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಮ್ಮ ಹತ್ರ ವಿಡಿಯೋ ಆಯ್ತು ಪ್ರೂಫಿಗೆ ನಿಂದೆ ತಪ್ಪು ಅಂತ ಇವತ್ತು ತಲಕ ಬರ್ತಿದೆ ಏನೋ ಮಾತಾಡಿದ್ರು ನೀನು.
ಇವಾಗೆಲ್ಲ ಎಲ್ಲ ಗಾಡಿಲೂ ಕ್ಯಾಮ್ರಾ ಇಟ್ಟವ್ರಪ್ಪ.
ಹಾಂ, ಹೋಟೆಲ್ ಅಭಿರುಚಿ ವೆಜ್ ಅಂತೆ, ಪ್ಯೂರ್ ವೆಜ್. ಇಲ್ಲೇ ಬನ್ನಿ, ಸೇಫ್ ಪ್ಲೇಸ್ ಇದು ನಮಗೆ. ಚಿತ್ರಾನ್ನ ತಗೊಂಬಿಟ್ಟವ್ರೆ ರಾಮವರು, ಯಾಕೆ ಅಂತ ಗೊತ್ತಿಲ್ಲ.
ಲೈಫ್ ಚಿತ್ರಾನ್ನ ಇದೆಯಲ್ಲ, ಸೊ ಚಿತ್ರಾನ್ನ ತಿಂದು
ಸೊ ಚಿತ್ರಾನ್ನ ಲೈಫ್ ಬಗ್ಗೆ ಚಿಂತೆ ಮಾಡಿ ಚಿತ್ರಾನ್ನ ಆಗ್ಬಿಟ್ಟಿದೆ ಅಂತ ಚಿತ್ರಾನ್ನ ತಗೊಂಡವ್ರೆ. ನಾವು ಚಿತ್ರಾನ್ನ ತಿಂದು ಇಡ್ಲಿಗೆ ಬಂದಿದ್ದೀವಿ, ಅದಕ್ಕೆ ಇಡ್ಲಿ ತಗೊಂಡಿದ್ದೀವಿ.
ಈಗ ಅವ್ರದ್ದು ಚಿತ್ರಾನ್ನ ಆಗಿದೆ, ಈಗ ನಮ್ದು. ಸೊ ನೆಕ್ಸ್ಟ್ ಇದೆ ಅವ್ರದ್ದು.
ಇವ್ರದ್ದು ಆಮೇಲೆ ಇಡ್ಲಿ ಬರ್ತದೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಈಗ ಒಬ್ರು ಹೊಸ ಪರ್ಸನ್ ಜಾಯ್ನ್ ಆಗಿದ್ದಾರೆ, ನವೀನ್ ಅಂತ.
ಮಾತಾಡಿ ಮಾತಾಡಿ ಮಾತಾಡಿ.
161 ಅಡಿ.
ಒಂದಿನ ಇದೆ ನಿನ್ನೆ ಹೋಗಿದ್ದಲ್ಲ.
5 ಮಿನಿಟ್ಸಲ್ಲಿ ಸಿಗುತ್ತೆ ಇನ್ನು ದೇವಸ್ಥಾನ. ಬಿದಿನಗೆರೆ ಶ್ರೀ ಬಸವೇಶ್ವರ ಮಠ, ಕುಣಿಗಲ್ನ ಕೀರ್ತಿ ಕಳಶ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
161 ಅಡಿ ಎತ್ತರ ಪಂಚಮುಖಿ ಆಂಜನೇಯ ಮೂರ್ತಿ. ಇಲ್ಲಿ ನಿಮಗೆ ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಅಂತ ಬೋರ್ಡ್ ಇದೆ. ಆ ಬೋರ್ಡಲ್ಲಿ ಒಳಗಡೆ ಹೋಗಬೇಕು. ಸೊ ಹೋಗ್ತಾ ಇದ್ದೀವಿ. ಪಿಕ್ಚರಲ್ಲಿ 3D ಎಫೆಕ್ಟಲ್ಲಿ ಬಂದು ಮಹಿಷಾಸುರನ್ನ ಸಂಹಾರ ಮಾಡ್ತದಲ್ಲ, ಆ ಥರ ಕಾಣ್ತೈತೆ ನನಗೆ.
ಮಹಿಷಾಸುರನ್ನ ಆಂಜನೇಯ ಇಲ್ಲ ಒಂದು ನಿಮಿಷ ನಿಲ್ಸು,
ಕುದುರೆ ನೋಡ್ದಪ್ಪ, ಕುದುರೆ ಎಲ್ಲ ಒಳ್ಳೆ
ಅಯ್ಯೋ, ಕುದುರೆ ಕುದುರೆ ಕುದುರೆ.
ತಲೆ ಹೊಡಿತು.
ಕುದುರೆ ಸವಾರಿನಾ?
ಹಾಂ ಹೌದು, ಸರಿ ಹಾಕ್ತೀರಾ?
ಏನೋ ಏನೋ ಕಸ ಕಾಲಿಗೆ.
ಕಾಲು ಸುಮ್ಮನೆ ಬಿಡ್ತಾರೆ,
100 ರೂಪಾಯಿ ಇರ್ತದೆ ಒಂದು ರೈಡು.
ಜಾಸ್ತಿ ಇರ್ತದೆ.
ಇಲ್ಲಿ ಜೀವನ
ಇಲ್ಲ ಅಷ್ಟೇ.
ಯಾವ ಖುಷಿಗೆ ಪಾಪ, ಅದಕ್ಕೆ ನಮ್ಮ ತೂಕ ಆಗ್ತದೆ.
ನೀನೆಲ್ಲ ಒಂದು ವೆಯ್ಟಾ?
ಕತೆ ಕತೆ ಹೇಳ್ಬಾರ್ದು, ಸುಮ್ಮನೆ ಇರಬೇಕು.
ಅದೇ
ಬಿಟ್ಟರೆ ಓಡ್ಬಿಡ್ತದೆ, ಎತ್ಕೊಂಡು ಕುಣಗಲ್ಲಿಂದ ಆಚ್ಕೋಗ್ಬಿಡ್ತದೆ ಕುದುರೆ ಅಲ್ವಾ. ಕುದುರೆಗೆ ಚುಚ್ತಾರಂತೆ ಪಿನ್ ತಗೊಂಡು.
ಇವರೇ ಮಹಾನುಭಾವರು.
ಹಿಂದೆ ನಿಂತ್ಕೊತಿ ದೂರದಲ್ಲಿ, ಚುಚ್ಬಿಡಿ, ಓಡ್ಬಿಡ ಕುಣಗಲ್ವರೆಗೂ.
ಖತಮ್. ಚುಚ್ಚಣ್ಣ ರೆಡಿ ಇದೆ.
ಓಹೋ, ತಲೆ ತಿರ್ತದೆ ಮೇಲೆ ನೋಡ್ತಾ ಇದ್ರೆ ನನಗೆ.
ಅದೇನು ಕಿವಿ ಮೇಲೆ ಎಲ್ಲ ಆಯ್ತಲ್ಲ ಡಿಸೈನ್ ಎಲ್ಲ ಬೇರೆ ಏನಾದ್ರು ಜೇನ್ ಗೂಡು ಕಟ್ಟಿದೆಯಲ್ಲ, ಜೇನ್ ಗೂಡು ಕಟ್ಟೈತಲ್ಲ.
ಜೇನು ಕಟ್ಟಿರೋದು, ಜೇನು ಗೂಡು ಕಿವಿ ಒಳಗಡೆ ಕಟ್ಟೈತೆ. ಸೇವಾ ಕೌಂಟರು
ಈ ಶನಿ ಸಿಂಗಾಪುರಲ್ಲಿ ಐತಲ್ಲ, ಆ ಥರ ಮಾಡೋರು ನೋಡ ಇಲ್ಲಿ ಇಲ್ಲಿ.
ಇದಾ.
ಹಾಂ ಸೇಮ್ ಹಂಗೆ ಶನಿ ಸಿಂಗಾಪುರಲ್ಲಿ ಹೋದು.
ಮಹಿಳೆಯರಿಗೆ ಪ್ರವೇಶ ಇಲ್ವಂತೆ.
ಹ್ಞೂ
ಏನದು?
ಪುರುಷರು ಶರ್ಟ್ ಬನೀನ್ ಬಿಚ್ಚಿ ದೇವರ ವಿಗ್ರಹವನ್ನು ಮುಟ್ಟಿ ಎಳ್ಳೆಣ್ಣೆ ಹಾಕಬೇಕಾಗಿ ವಿನಂತಿ. ಶರ್ಟ್ ಬಿಚ್ಚಬೇಕಂತಪ್ಪ ಒಳಗಡೆ ಹೋಗ್ಬೇಕಾದ್ರೆ.
ಹೌದು, ಅಲ್ಲೂ ಹಂಗೆ ಬಿಸಿಲು ಬೇಡ ಬೇಡ.
ಶರ್ಟ್ ಎಲ್ಲ ಬಿಚ್ಚಕ್ಕಾಗಲ್ಲ, ಸಾರಿ. ಕೆಳಗಡೆಯಿಂದಲೇ ಚೆನ್ನಾಗಿ ಕಾಣ್ತದೆ, ಕೆಳಗಡೆ ನೋಡ್ಕೊಂಬಿಡೋಣ.
ಅದೇ ಕೆಳಗಡೆಯಿಂದ ಇನ್ನೂ ಚೆನ್ನಾಗಿ ಕಾಣುತ್ತೆ.
ತಿರುಗ್ರಿ ಈ ಕಡೆ ಎಲ್ಲ. Right about turn.
ಅಲ್ಲಿ ನೋಡೋಣ, ಹುಡುಗ.
ಅಲ್ಲಿ
Thank you so much.